ಈಗ ದಾವಣಗೆರೆ ಜಿಲ್ಲೆಯಲ್ಲಿದ್ದೀವಿ. ಇಲ್ಲಿ ನಮ್ಮ ಪ್ರಗತಿಪರ ಕೃಷಿಕರು ಎಲ್ಲ ಸೇರಿದ್ದಾರೆ. ನಮಗೀಗ ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಜೊತೆಗೆ ವಿಶೇಷವಾಗಿ ಸರ್, ತಮ್ಮ ಹೆಸರು, ತಂದೆಯ ಹೆಸರು?
ದಿನೇಶ್ ಮುರುಗೇಶಪ್ಪ.
ಮುರುಗೇಶಪ್ಪರ್. ನೀವು ಕೆಲವೆಲ್ಲ ಪೇಪರ್ಗಳಲ್ಲಿ ಮತ್ತೊಂದು ಮಗದೊಂದು ನೋಡಿದ್ದೀರಾ.
ಅವಾರ್ಡ್ ಅವಾರ್ಡ್
ನ್ಯಾಷನಲ್ ಅವಾರ್ಡನ್ನು, ಅಂದರೆ ಸಮಗ್ರ ಕೃಷಿ ಪದ್ಧತಿಯಲ್ಲಿ ನ್ಯಾಷನಲ್ ಅವಾರ್ಡನ್ನು ತಗೊಂಡಿರೋಂಥವ್ರು. ಅವ್ರ ಮಗನೂ ಸಹಿತ ಇವತ್ತು ಬಂದಾರೆ. ಮತ್ತು ಈ ಹೊಲದ ಮಾಲೀಕರಾಗಿರೋಂಥ ತಿಪ್ಪೇಸ್ವಾಮಿಯವರು ಇದ್ದಾರೆ. ನಮಸ್ಕಾರ ತಿಪ್ಪೇಶಣ್ಣರೇ.
ನಮಸ್ಕಾರ.
ಈಗ ಈ ಹೊಲದಲ್ಲಿ ಏನು ನೀವು ನಾವು ನೋಡ್ತಾ ಇದ್ದೀವಿ, ಇದು ಎಷ್ಟು ವರ್ಷದ ತೋಟ ಇದು?
ಈಗ ಹದಿನಾರನೇ ವರ್ಷ ತೋಟ ಸರ್, ಹದಿನೈದು ಹದಿನಾರು ವರ್ಷ.
ಹದಿನಾರನೇ ವರ್ಷದ ತೋಟ. ಈಗ ಈ ಗ್ರೀನ್ ಪ್ಲಾನೆಟ್ ನಿಮಗೆ ಅಳವಡಿಕೆ ಮಾಡೋಕ್ಕಿಂತ ಮೊದಲು ಏನು ಪ್ರಾಬ್ಲಮ್ ಇತ್ತು?
ಗ್ರೀನ್ ಪ್ಲಾನೆಟ್ ಬಳಕೆ ಮಾಡೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ರೋಗ ಜಾಸ್ತಿ ಇತ್ತು ಅಂತಕ್ಕಂಥದ್ದು ನಮಗೆ ಭಾಳ ಇತ್ತು ಸರ್.
ಹತ್ರ ಇದೆ. ಹಾಂ
ಆಮೇಲೆ ಕೆಮಿಕಲ್ ಜಾಸ್ತಿ ಆಗ್ತೀವಿ ಅನ್ನೋದು ನಮಗೆ ಫೀಲಿಂಗ್ ಇತ್ತು.
ಹಾಂ
ಹಾಗಾಗಿ ಇವರು ನಮಗೆ ಇಳುವರಿ ಮೇಲೆ ವ್ಯತ್ಯಾಸ ಆಗುತ್ತೆ ಅಂತಂದೇಳಿ ಇವ್ರನ್ನ ಭೇಟಿ ಆದಾಗ, ಇವ್ರು ನಮ್ಮ ಹೊಲಕ್ಕೆ ಬಂದಾಗ ಇವ್ರ ಪ್ರಾಡಕ್ಟನ್ನು ನಾವು ಯೂಸ್ ಮಾಡಿದ್ವಿ.
ಇಳುವರಿ ಮೇಲೆ
ಹ್ಞೂ
ಅವರು ನಮಗೆ ಡೆಮೋ ಕೊಡಕ್ಕೆ ಬಂದ್ರು ನಮ್ಮ ತಂದೆಯವ್ರ ಜೊತೆಯಲ್ಲಿ.
ಹ್ಞೂ
ನಮಗೂ ಇದನ್ನ ಯೂಸ್ ಮಾಡೋದು ಹೆಂಗೆ ಏನು ಒಂದು ಸ್ವಲ್ಪ ಭಾಳ ತೊಂದರೆನೇ ಇತ್ತು. ನೋಡೋಣ, ನಾವು ಚಾಲೆಂಜ್ ಆಗಿ ತೊಗೊಂಡು ಯೂಸ್ ಮಾಡಿದ್ವಿ. ಈಗ ಐದು ವರ್ಷದಲ್ಲಿ ನಮಗೇನು ವ್ಯತ್ಯಾಸ ಆಗಿಲ್ಲ. ಗ್ರೀನ್ ಪ್ಲಾಂಟಿಂದ ನಮಗೆ ಅನುಕೂಲನೇ ಆಗಿದೆ, ಬೇರೆ ರೀತಿ ಏನು ತೊಂದರೆ ಆಗಿಲ್ಲ.
ಈಗ ಹ್ಯಾಡಗಳೆಲ್ಲ ಅವಾಗೆಲ್ಲ ಇದಿತ್ತು ಅಂತ ಮಾತಾಡ್ತಾ ಇದ್ರಿ ಆಗಲೇ.
ಅವಾಗ ಒಂದು ಸ್ವಲ್ಪ ಈ ಸಣ್ಣ ಸಣ್ಣ ಗರಿ ಆ ಥರ ಸಮಸ್ಯೆ ಇತ್ತು.
ಗರಿಗಳೆಲ್ಲ ಚೆನ್ನಾಗಿ ಬಂದಿದೆ.
ಹ್ಮ್ ಚೆನ್ನಾಗಿ ಬಂದಿದೆ. ನಮ್ಗೆ ಇನ್ನೊಂದು ಏನು ಪ್ರಾಬ್ಲಮ್ ಅಂದ್ರೆ, ಇದು ಅದೇ ಇಡಿಮುಂಡಿಗೆ ರೋಗದಿಂದ ಒಣಗ್ತಾ ಇದೆಯಲ್ಲ, ಇದು ಕಂಟ್ರೋಲ್ ಆದ್ರೆ ನಮಗೆ ಇನ್ ಯಾರನ್ನು ಏನು ಕೇಳಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಆ ಒಣಬೆ ರೋಗದ್ದೊಂದು ಇವನ್ನೆಲ್ಲ ಒಂದು ಸ್ವಲ್ಪ ನಮಗೆ ಕಂಟ್ರೋಲ್ ಆದ್ರೆ ನಮ್ಗೆ ಏನು ಸಮಸ್ಯೆ ಆಗಲ್ಲ.
ಹ್ಞೂ ಕಂಟ್ರೋಲ್ ಆಗಿದೆ ಆಯಿತು. ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದನ್ನು ಸೊಲ್ಯೂಷನನ್ನು ನಮ್ಮ ವಿಜ್ಞಾನಿಗಳು ನಮಗೆ ಹೇಳಿದ್ದಾರೆ. ಅದ್ರ ಪ್ರಕಾರ ನೀವಿನ್ನೂ ಇದು ಬರಬೇಕು. ಸರ್, ನೀವು ಈ ವಿಷ ಮುಕ್ತ ಕೃಷಿ ಬಗ್ಗೆ ರೈತರನ್ನ ಸಂಘಟನೆ ಮಾಡ್ತಾ ಇರೋದು, ಮತ್ತು ನಮ್ಮದೇನು ಆರ್ಗನೈಸೇಷನ್ ಏನಿದೆ, ವಿಜ್ಞಾನಿಗಳು ನಮ್ಮ ಅಕ್ಮಲ್ ಸರ್ ಇರ್ಬೋದು, ನಮ್ಮ ಚಂದ್ರಣ್ಣರ್ ಇರ್ಬೋದು, ವಿಜಯಕುಮಾರ್ ಇರ್ಬೋದು, ಎಲ್ಲ ಈ ಭಾಗದಲ್ಲಿ ಮಣ್ಣು ಪರೀಕ್ಷೆ ಆಧಾರಿತ ಉತ್ಪನ್ನಗಳನ್ನು ಕೊಡ್ತಾ ಇದ್ದಾರೆ.
ಹೌದು,
ಈ ಇಷ್ಟೊಂದು ಕೆಮಿಕಲ್ ಅರವತ್ತೈದು ಎಪ್ಪತ್ತು ವರ್ಷ ಕೆಮಿಕಲ್ ಬಳಸಿ ಬಳಸಿ ಇಂಥ ಒಂದು ಮಾರ್ಗದಲ್ಲಿ ಇಷ್ಟೊಂದು ಫಲಿತಾಂಶ ಹೇಳ್ತಾ ಇದ್ದೀರಾ, ತಾವು ಕೂಡ ಬಳಸಿದೀವಿ ಅಂತ ಹೇಳಿ.
ಬಳಸಿದ್ವಿ ಸರ್.
ಒಂದು ಈ ಸಂಸ್ಥೆ ಬಗ್ಗೆ ಏನು ಹೇಳ್ತೀರಾ?
ನಾವು ಫಸ್ಟಿಗೆ ನಾವು ಮೊದಲನೇದಾಗಿ ಹನ್ನೆ ಹನ್ನೊಂದು ಹನ್ನೆರಡನೇ ಇಸ್ವಿಗೆ ದಾಳಿಂಬೆ ಬಳಸಿದ್ವಿ ಸರ್.
ಒಂದು ವಿಜ್ಞಾನಿಗಳು ರೈತ. ಹ್ಮ್
ದಾಳಿಂಬೆಗೆ ರಿಸಲ್ಟ್ ನಾವು ಗ್ರೀನ್ ಪ್ಲಾನೆಟ್ ಫಸ್ಟ್ ಉಪಯೋಗಿಸಿದ್ದೆ ಹನ್ನೆರಡನೇ ಇಸ್ವಿ ದಾಳಿಂಬೆಗೆ.
ಅದೇ ಅದೇ ಹೌದು. ಹಾ
ಪೊಮೊಗ್ರಾನೆಟ್ನಾಗ ಒಳ್ಳೆ ಚೆನ್ನಾಗಿ ನಮಗೆ ಕಲರು ಸೈಜು ಭಾಳ ಚೆನ್ನಾಗಿ ಬಂತು.
ಹ್ಮ್
ಅದಾದಮೇಲೆ ತ ಅಡಿಕೆ ತೋಟಗಳಿಗೂ ಅಷ್ಟಕ್ಕೂ ಯೂಸ್ ಮಾಡಿದ್ವಿ.
ಹಾ
ಬಟ್ ನಾವು ಜೊತೆಗೆ ಕೆಮಿಕಲ್ನು ಸಮಗ್ರ ಕೃಷಿ ಮಾಡ್ತಿರೋದ್ರಿಂದ ಎರಡನ್ನೂ ಯೂಸ್ ಮಾಡಿದ್ವಿ ಅವಾಗ.
ಆವಾಗ ಹಾ
ಚೆನ್ನಾಗೈತೆ ಸರ್, ಪ್ರಾಡಕ್ಟ್ ಮಾತ್ರ ಚೆನ್ನಾಗೈತೆ.
ಚೆನ್ನಾಗಿದೆ.